ಗೌರವಾನ್ವಿತ ಗ್ರಾಮಾಂತರ ಶಾಸಕರಂತ ಶಾರದಾ ಪೂರ್ಣಾಯ್ಕ ಅವರಿಗೆ, ಇತರ ಎಲ್ಲ
ಒಂದನೇ ಇಲಾಖೆ sir, BSNL division Shivamogga sir.
Demarcation ಈಗಾಗಲೇ ಫಾರೆಸ್ಟ್ ಸೈಟ್ಗಳಲ್ಲಿ 10 ಜಾಗಗಳಲ್ಲಿ ಆಗಿದೆ. ಅಂದರೆ ಟವರಿಗೆ ಜಾಗ ತೋರಿಸಿದ್ದಾರೆ ಅವರು. ಅದನ್ನು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವಿ. ರೆವಿನ್ಯೂ ಲ್ಯಾಂಡು ಇತ್ಯಾದಿಗಳ ಎಲ್ಲ ಜಾಗಗಳಲ್ಲೂ ಶಿವಮೊಗ್ಗದಲ್ಲಿ ಪ್ರೋಗ್ರೆಸ್ ಇರೋದು ಈ ರೀತಿ ಇದೆ. ನಮಗೆ ಟೋಟಲ್ ರೆವಿನ್ಯೂ ಲ್ಯಾಂಡ್ಗಳಲ್ಲಿ ಹ್ಯಾಂಡ್ ಓವರ್ ಆಗಿರೋದು 55.
ಇದನ್ನ ಕನ್ಸ್ಟ್ರಕ್ಷನ್ ಮಾಡೋದು. ಇನ್ನೊಂದು ಗುಣಮಟ್ಟನ ನೀವು ಯೋಚನೆ ಮಾಡದೇ ಇದ್ರೆ ನಮ್ಗೆ ಸುಮ್ಮನೆ ಟವರ್ ನೋಡ್ಕೊಂಡು ನಾವು ಸುಮ್ಮನೆ ಇರ್ಬೇಕಾಗ್ತದೆ, ಬೇರೆ ಏನು ಪ್ರಯೋಜನ ಆಗೋದಿಲ್ಲ. ಯಾಕದು? ಏನು ಏನು
ಸರ್, ಅದು
ಹೇಳಿ, ಟೆಕ್ನಿಕಲಿ ಏನು, what is the stages ಹೇಳಿ ನೀವು ಕರೆಕ್ಟ್.
ಪ್ರಾಬ್ಲಮ್ ಏನಿದೆ?
ಟೆಕ್ನಿಕಲಿ ಇನ್ಸ್ಟಾಲ್ ಮಾಡಾದ್ಮೇಲೆ ನಂಬರ್ ಆಫ್ ಡೇಸ್ ಎಷ್ಟು ದಿನ ಬೇಕು ಆ ವೇವ್ ಸಿಗ್ಲಿಕ್ಕೆ? ಬ್ರೀಫ್ ಮಾಡಿ ಒಂದ್ಸತಿ.
ಹೇಳ್ತೀನಿ ಸರ್. ನಮ್ಮ ಜಾಗ ಅಂತ ಒಂದು ಕೋರ್ಟಲ್ಲೇ ಕೇಸ್ ಹಾಕ್ಬಿಟ್ಟಿದ್ದಾರೆ. ತುಮ್ರಿಕೊಪ್ಪ BSNL ಮೇಲೆ ಕೇಸ್ ಹಾಕ್ಬಿಟ್ಟಿದ್ದಾರೆ ಅವರು. ನಾನು ಅದನ್ನ ನಮ್ಮ ಇದರಿಂದ ಏನು ಲಾಯರ್ ಇದ್ದಾರೆ ಅವರು, ಅದನ್ನ ನಾವು ಪ್ರೆಸೆಂಟ್ ಮಾಡ್ತೀವಿ. BSNL ಸಂಬಂಧ ಇಲ್ಲ ಅದು. ನಾನು
ಕೆಲಸ ನಡೀತಾ ಇಲ್ವಾ?
ಇಲ್ಲ ಸರ್, ಸ್ಟ್ರಕ್ಚರ್ ವರ್ಕ್ ಎಲ್ಲ ಮುಗಿದಿದೆ ಸರ್, ಬ್ರಿಡ್ಜ್ ವರ್ಕ್ ಎಲ್ಲ ಮುಗಿದಿದೆ ಸರ್.
ಹಾ? ಹಾ.
ಅಪ್ರೋಚ್ ಮಣ್ಣು ಕೆಲಸ ಮಾತ್ರ ಪೆಂಡಿಂಗ್ ಇದೆ ಸರ್.
ಹಾ.
ಅಪ್ರೋಚ್ ಆ ಕಡೆ ಈ ಕಡೆ ಮಣ್ಣು.
ಮತ್ತೆ ನೀವು ಡಿಸೆಂಬರ್ ಫಸ್ಟ್ ಅಪ್ರೋಚ್ ವರ್ಕ್ ಶುರು ಆಗ್ಬಿಡುತ್ತಲ್ಲ.
ಅದೇ ಸ್ಟಾಪ್ ಸರ್.
6 ತಿಂಗಳಿಂದ ಹಂಗೆ ಇದೆ ಸರ್, ಮಾನ್ಯ ಸಂಸದರೇ, ಅಧ್ಯಕ್ಷರೇ. 6 ಮಂತ್ಸ್ ಇಂದ ಹಂಗೆ ಏನೇನು ಕಲ್ಲು ಇಲ್ಲಿಂದ ಎತ್ತಿಲ್ಲ ಕಾಂಟ್ರಾಕ್ಟರ್.
ಸ್ಪಾಟಿಗೆ ಹೋಗ್ತಾ ಇದೀರನ್ರಿ ಡೈಲಿ?
ಸರ್, ಈಗ ಆಕ್ಚುಲಿ ಮೇಡಮ್ ಆಕ್ಚುಲಿ ಮೇಲೆ.
BSNL ಇಂದ ಆಗಲ್ಲ. ನೀವು ಕೇಂದ್ರ ಸರ್ಕಾರಕ್ಕೆ ಹೇಳಿ, ದಯವಿಟ್ಟು ಅದನ್ನು ಮುಚ್ಚಿ ಅಂತ ಮೊದಲು. ಯಾಕಂದ್ರೆ ಇವರಿಗೆ ಸಂಬಳಕ್ಕಿರುವ ಬದ್ಧತೆ ಕೆಲ್ಸಕ್ಕಿಲ್ಲ. ನೀವು ಒಂದು ಹೊಸ ಟವರ್ಗಳನ್ನು ನೀವು.